ಕರೆಸುವನು ಧೃತರಾಷ್ಟ್ರಗಡ ನಮ್ಮರಸನಲಿ ಧೃತರಾಷ್ಟ್ರನಲಿ ನಮಗೆರಡು ಮನವೇ ಭಾವಭೇದವೇ ಪಾಂಡುಬೊಪ್ಪನಲಿ ವರವೇ ದೊರಕಲಿ ಶಾಪವೇ ಮೇಲ್ಬರಲಿ ಭಯವಿಲ್ಲ ಯಮಗೆ ಬೊಪ್ಪನ ಕರಣ ಕೃತಿಗೆ ಹಸಾದವೋ ಭಯವಿಲ್ಲ ಯಮಗೆ ಬೊಪ್ಪನ ಕರಣ ಕೃತಿಗೆ ಹಸಾದವೋ ಎಂದನು ಧರ್ಮನಂದನನು.
ಪದ್ಯ 88. ಇಲ್ಲಿ ಧರ್ಮರಾಯನಾಡಿದ ಮಾತುಗಳು ಬಹಳ ಮುಖ್ಯವಾಗಿ ಕಾಣುತ್ತೆ ನಮಗೆ. ಕರೆಸುತ್ತಿರುವವನು ಧೃತರಾಷ್ಟ್ರನಲ್ಲವೇ? ನಮ್ಮ ತಂದೆಯಾದಂತಹ ಪಾಂಡುರಾಜನಿಗೂ ಧೃತರಾಷ್ಟ್ರನಲ್ಲಿ ಭೇದ ಭಾವ ಮಾಡುವ ಮನಸ್ಸು ನಮಗುಂಟೆ? ಭೇದ ಭಾವನೆ ಇಲ್ಲ. ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ದೊಡ್ಡಪ್ಪ ಹೇಳಿದ ಮಾತಿಗೆ ನಮ್ದು ಯಾವತ್ತೂ ಒಪ್ಪಿಗೆ ಅಂತಾನೆ ಧರ್ಮರಾಯ. ತಂದೆಯರಲ್ಲಿ ಹಿರಿಯರಲ್ಲಿ ಅವರಿಗಿರುವ ಗೌರವಾದರಗಳನ್ನು ಎಲ್ಲರೂ ಮೆಚ್ಚುವಂಥದ್ದು ಮಾದರಿಯೂ ಹೌದು, ಅನುಕರಣೀಯವೂ ಹೌದು. ಈಗ ಇಲ್ಲಿ ಒಂದು ಯೋಚನೆ ಮಾಡ್ತಾರವರು, ನಾವು ಹೋಗುವುದರಿಂದ ವರ ಸಿಕ್ಕಿದ್ರು ಶಾಪ ಬಂದರೂ ನಮಗೆ ಭಯವಿಲ್ಲ. ದೊಡ್ಡಪ್ಪನ ಮನಸ್ಸಿನ ಸಂಕಲ್ಪಕ್ಕೆ ನಾವು ಎಂದೂ ಬದ್ಧರು, ಅವನ ಆಜ್ಞೆಯೇ ನಮಗೆ ಪ್ರಸಾದ ಅನ್ನುವ ಭಾವವನ್ನು ಧರ್ಮರಾಯ ಪ್ರಕಟಿಸ್ತಾನೆ. ಭಯವಿಲ್ಲ ಮಗೆ ಬೊಪ್ಪನ ಕರಣ ಕೃತಿಗೆ ಹಸಾದವೆಂದನು. ಇದು ಕುಮಾರವ್ಯಾಸನ ಮಾತು. ಎಷ್ಟು ಚಂದ ನೋಡಿ.
ದ್ಯೂತ ಮೃಗಯಾ ವ್ಯಸನ ಪೌರುಷ್ಯಾತಿಶಯ ಮಧುಪಾನ ಕಾಂತಾ ಪ್ರೀತಿ ದಂಡ ವಿಘಾತಿ ದೂಷಣವರ್ತ ಸಂಗತಿಯು ಜಾತ ಸಪ್ತ ವ್ಯಸನವಿವು ಸಂಪ್ರೀತಿಕರ ಮೊದಲಲಿ ವಿಪಾಕದೊಳಾತು ಕೆಡಿಸುವ ಹದನ ನರಿದಿಹುದು. ವಿಪಾಕದೊಳಾತು ಕೆಡಿಸುವ ಹದನ ನರಿದಿಹುದು ಎಂದನ ವಿದುರ.
ಪದ್ಯ 89. ಈ ಒಂದು ಷಟ್ಪದಿನಲ್ಲಿ ಕವಿ ಬಹುಮುಖ್ಯವಾದ ವಿಚಾರಗಳನ್ನು ರಾಜರುಗಳಿಗೆ ತಿಳಿಸ್ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಈ ಒಂದು ಷಟ್ಪದಿಯಲ್ಲಿ ಸಪ್ತ ವ್ಯಸನಗಳು ಯಾವುದು ಅನ್ನೋದನ್ನು ತುಂಬ ಚೆನ್ನಾಗಿ ವರ್ಣಿಸಿದ್ದಾನೆ. ಸಾಮಾನ್ಯವಾಗಿ ಸ್ತ್ರೀ ವ್ಯಾಮೋಹ, ಯಾವುದಾದ್ರು ಒಂದು ಶಿಕ್ಷೆಯನ್ನು ಜಾರಿಗೊಳಿಸದಿರೋದು, ಮತ್ತು ಹಣದ ದುರುಪಯೋಗ, ವಿಪರೀತವಾದಂತಹ ಸಾಹಸ ತೋರಿಸೋದು, ಮದ್ಯಪಾನಕ್ಕೀಡಾಗೋದು, ಬೇಟೆಯ ಗೀಳು, ದ್ಯೂತ, ಇವು ಸಪ್ತವ್ಯಸನಗಳು ಅಂತ ಹೇಳ್ತಾನೆ. ಈ ಯಾವುದೇ ವ್ಯಸನಗಳನ್ನು ರಾಜನಾಗಲಿ ಸಾಮಾನ್ಯರಾಗಲಿ ಅಂಟಿಸ್ಕೊಂಡ್ರಲ್ಲಿ ಮೊದಲು ಮೊದಲು ತುಂಬ ಪ್ರಿಯವಾಗಿರುತ್ತೆ. ಆದರೆ ಅದರ ಪರಿಣಾಮ ಕೊನೆಯಲ್ಲಿ ಘೋರವಾಗಿರುತ್ತೆ. ಹದ ತಪ್ಪಿದ್ರೆ ಕೊನೆಯಲ್ಲಿ ಹಾದಿನೇ ಕೆಡಿಸ್ಬಿಡುತ್ತೆ ಅಂತ ಹೇಳಬೇಕಾಗುತ್ತೆ. ಈ ವಿಚಾರವನ್ನು ಪ್ರತಿಯೊಬ್ಬ ರಾಜನೂ ಅರಿತಿರಬೇಕು ಎಂಬ ವಿಚಾರವನ್ನು ವಿದುರ ಎಚ್ಚರಿಸ್ತಾನೆ. ರಾಜರಲ್ಲಿ ಇರಬೇಕಾದ ವಿವೇಕವನ್ನು ಜಾಗೃತಗೊಳಿಸ್ತಾನು ಸರಿಯಾದ ಸಂದರ್ಭದಲ್ಲಿ ವಿದುರನು. ಅದಕ್ಕೆ ಕವಿ ತುಂಬ ಚೆನ್ನಾಗಿ ಪದಗಳನ್ನು ಬಳಸಿದ್ದಾನೆ. ಮೃಗಯಾ ವ್ಯಸನ ಅಂತಾನೆ ಬೇಟೆಯ ಚಟ ಅನ್ನಕ್ಕೆ. ಆ ಬೇಟೆ ಆಡ್ತಾ ಆಡ್ತಾ ಅದು ಚಟ ಹೆಚ್ಚಾಗ್ತಾ ಹೋಗ್ತಿರುತ್ತೆ. ಈಗ ನಾವುಗಳು ಅಷ್ಟೇ, ಚಳಿಗಾಲ ಏನೋ ಮಳೇಲಿ ನೆಂದ್ವಿ ಅಂತ ಒಂದು ತೊಟ್ಟು ಕಾಫಿ ಕುಡಿಯೋಣ, ಆರೋಗ್ಯಕ್ಕೆ ಒಳ್ಳೇದಾಗ್ಬೋದು ಅಂತ ಯೋಚಿಸಬಹುದು. ಆದರೆ ಅದು ಕುಡಿತಾ ಕುಡಿತಾ ಅದು ಎಷ್ಟು ಚಟ ಆಗುತ್ತೆ, ಕೊನೆಗೆ ಬಿಡುವುದೇ ಕಷ್ಟವಾಗುತ್ತೆ. ಎಷ್ಟೋ ಬಾರಿ ಧೂಮಪಾನ ಮಾಡಿ ಮಾಡಿ ಕೊನೆಗೆ ಬಿಡಲಾರ್ದೆ ಸಾವನ್ನು ತಂದುಕೊಂಡ ಜನರನ್ನು ಕಾಣ್ತೀವಿ. ಹಾಗೆ ಈ ವ್ಯಸನಗಳು ಜೀವನದಲ್ಲಿ ಹೋಗ್ಬಿಟ್ರೆ ಬಹಳ ಕಷ್ಟ ಅನ್ನುವ ಒಂದು ವಿವೇಕದ ವಿಚಾರವನ್ನು ಈ ಒಂದು ಷಟ್ಪದಿಯಲ್ಲಿ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ.